ಆ್ಯಪ್ ಓಪನ್ ಮಾಡಿದ ತಕ್ಷಣ ಕಾರ್ನರ್ ಅಲ್ಲಿ ಸೆಟ್ಟಿಂಗ್ಸ್ ಅಂತ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್
ಮಾಡಿದ ತಕ್ಷಣನೇ ನಿಮಗೆ ಗೋ ಲೈವ್ ಆಪ್ಷನ್ ಅಂತ ಕಾಣಿಸುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಶೋ ಆಡಿಯೋ ಪ್ರೊಫೈಲ್ ಅಂತ ಗ್ರೀನ್ ಕಲರ್ ಅಲ್ಲಿ ಕಾಣಿಸುತ್ತೆ. ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಾಲ್ಸ್ ಬರುತ್ತೆ, ಎತ್ತಿ ಮಾತಾಡಿ. ಒಂದ್ ವೇಳೆ ನೀವು ಬ್ಯುಸಿ ಆಗಿದ್ದೀರಾ, ಫ್ರೀ ಆಗಿಲ್ಲ ಅನ್ಕೊಳ್ಳಿ, ಅಲ್ಲಿ ಹೈಡ್ ಪ್ರೊಫೈಲ್ ಅಂತ ಐತೆ ಅಲ್ವಾ ರೆಡ್ ಕಲರ್ನ, ಅದನ್ನ ಕ್ಲಿಕ್ ಮಾಡಿ, ಆಫ್ ಆಗುತ್ತೆ. ಸೊ ನಿಮಗೆ ಯಾವುದೇ ಕಾಲ್ಸ್ ಬರೋದಿಲ್ಲ. ನಮ್ಮ ಕಡೆಯಿಂದ ನಿಮಗೆ ಯಾವುದೇ ಸ್ಟ್ರೈಕ್ ಬೀಳ್ಬಾರ್ದು ಅಂದರೆ ಸ್ವಲ್ಪ ರೂಲ್ಸ್ನ ಫಾಲೋ ಮಾಡಬೇಕು. ಯಾಕೆ ಅಂದರೆ ನೀವು ಯಾವುದೇ ಪರ್ಸ್ನಲ್ ಡೀಟೇಲ್ಸ್ನ ಶೇರ್ ಮಾಡಬಾರ್ದು. ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮ್ಮ ಇನ್ಸ್ಟಾಗ್ರಾಮ್ I D ಈ ಥರ ಎಲ್ಲ ಶೇರ್ ಮಾಡಬಾರ್ದು. ಶೇರ್ ಮಾಡಿದ್ರೆ ನಿಮಗೆ ಸ್ಟ್ರೈಕ್ ಬೀಳೋ ಚಾನ್ಸಸ್ ಇದೆ, ಓಕೆನಾ? ಸ್ಟ್ರೈಕ್ ಬೀಳುತ್ತೆ. ಹಾಗೆ ನೀವು ತ್ರೀ ಮಿನಿಟ್ಸ್ಗಿಂತ ಕಡಿಮೆ ಮಾತಾಡಿದ್ದೀರಾ ಅಂದ್ಕೊಳ್ಳಿ ನಿಮ್ಮ ಆ್ಯಾವ್ರೇಜ್ ಕಾಲೇಜ್, ಆವಾಗೂ ಸ್ಟ್ರೈಕ್ ಬೀಳುತ್ತೆ. ಹಾಗೆ ನೀವು ಗಿಫ್ಟ್ಗೋಸ್ಕರ ಯೂಸರ್ಸ್ನ ಪೋಸ್ಟ್ ಮಾಡಿದ್ರೆ ಕೂಡ ನಿಮಗೆ ಸ್ಟ್ರೈಕ್ ಬೀಳುತ್ತೆ. ಒಂದು ವೇಳೆ ನಿಮಗೆ ಸ್ಟ್ರೈಕ್ ಬಿಟ್ಟರೆ ಎಷ್ಟು ದಿವಸ ಬ್ಲಾಕಲ್ಲಿ ಇರ್ತೀರಾ ಅಂತ ಇಲ್ಲಿ ನೋಡ್ಕೋಬೋದು.